ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಭೂಮಿ ಎಷ್ಟು ವಿಚಾರಣೆ ಮಾಡ್ತಾನೆ ಅಜಿತ್ತು. ಏನಾಯ್ತು ಹೇಳು, ಯಾರು ನಿನ್ನನ್ನು ಈ ರೀತಿ ಕೂಡಕ್ಕೆ ಸ್ಟೋರ್ ರೂಮಲ್ಲಿ? ನಿಜ ಹೇಳು ಭೂಮಿ, ಸುಳ್ಳು ಹೇಳ್ಬೇಡ. ಯಾರನ್ನಾದ್ರೂ ನೀನು ಈ ಅಪಾಯದಿಂದ ಕಾಪಾಡೋಕ್ಕೋಸ್ಕರ ಈ ಥರ ಹೇಳ್ತಾ ಇದೀಯಾ? ಅಜಿತ್ತು ದೇವಯಾನಿ ಕಡೆ ನೋಡ್ತಿದ್ದಾಗೇನೆ, ದೇವಯಾನಿ ಯಾಕೋ ನನ್ನನ್ನು ಅನುಮಾನಿಸ್ತೀಯಾ? ಅವತ್ತು ತೆಪ್ಪದಲ್ಲಿ ನೂಕ್ತಾಗ್ಲೂ ಕೂಡ ಹೀಗೆ ಅನುಮಾನಿಸ್ತಲೋ? ನಾನು ಏನಮ್ಮ ಭೂಮಿ, ನಾನು ನಿಜಕ್ಕೂ ನಾನು ನೀನು ನೂಕಿದ್ನೇನಮ್ಮ, ನೀನೇ ಅಲ್ವಮ್ಮ ಕರ್ಕೊಂಡೋಗಿದ್ದು? ನನ್ನ ಗಂಡನ್ನ ನೆನಪು ಮರೆಯೋಕ್ಕಾಗ್ತಾ ಇಲ್ಲ ಅನ್ನೋದ್ರಿಂದ ನೀನೇ ತಾನೇ ಬಂದು ಕರ್ಕೊಂಡು ಹೋಗಿದ್ದು ನನ್ನನ್ನು, ಬನ್ನಿ ಅಮ್ಮ ಅಂತ. ಅದಕ್ಕೆ ಅಜಿತ್ ಹೇಳ್ತಾರೆ, ಈಗ ತೆಪ್ಪದ ವಿಚಾರ ಬಿಟ್ಟಾಕಿ ಅತ್ತೆ, ಅದನ್ನು ಇನ್ನೊಂದಿನ ನಿಮ್ಮ ಜೊತೆ ಮಾತಾಡ್ತೀನಿ. ಭೂಮಿ ಹೇಳು, ಯಾರು ಮಾಡಿದ್ದು ಹೀಗೆ? ಮತ್ತೆ ಹೇಳ್ತಾಳೆ ದೇವಯಾನಿ, ಹೇಳಮ್ಮ ಮಗಳೇ ಹೇಳಮ್ಮ, ನನ್ನ ಮೇಲೆ ಅನುಮಾನಿಸ್ತಾ ಇದ್ದಾರೆ. ಭೂಮಿ ಹೇಳ್ತಾಳೆ, ಇಲ್ಲ ಅಯ್ಯೋ ಅಮ್ಮ ಯಾವುದೇ ಕಾರಣಕ್ಕೂ ಇದಕ್ಕೆ ಕಾರಣ ಅಲ್ಲ, ಅವರೆಲ್ಲ ಕರ್ಕೊಂಡೋಗಿದ್ದು, ನಾನೇ ಹೋಗಿದ್ದು, ನಾನು ಹೋಗೇ ಇರಲಿಲ್ವಲ್ಲ ಅಲ್ಲಿಗೆ, ಅದಕ್ಕೆ ಹೋಗೋಣ ನೋಡೋಣ ಅಂತ ಹೇಳಿ ಹೋಗಿದ್ದೆ ಅಷ್ಟೇ. ನಂತರ ಅಜಿತ್ತು ವಿಚಾರಣೆ ಮಾಡೋದನ್ನ ನೋಡಿ ಸಂಗೀತ ಹೊರಗೆ ಕರ್ಕೊಬರ್ತಾಳೆ ದೇವಯಾನಿನ. ಹೊರಗೆ ಕರ್ಕೊಬರ್ತಿದ್ದಾಗೇ ಭೂಮಿ ಅಲ್ಲಿ ಮನಸ್ಸಲ್ಲಿ ಅನ್ಕೊಳ್ತಾಳೆ, ಈಗ ಅಶ್ವಿನಿ ಮೇಲೆ ಹೇಳಿದರೆ ಶ್ರವಣ್ ಸರು ಬೇಜಾರು ಮಾಡ್ಕೋತಾರೆ, ಅವಳನ್ನ ಸಪ್ರೇಟಾಗಿ ಹೆಂಗೆ ವಿಚಾರಿಸ್ಬೇಕು ಗೊತ್ತಿದೆ ನನಗೆ, ಅವಳಿಗಾಗಿ ಲಾಕ್ ಮಾಡ್ತೀನಿ ಅವಳನ್ನ ಅಂತೇಳಿ ಅಂದ್ಕೊಂಡು ಸುಮ್ಮನೆ ಆಗ್ತಾಳೆ. ಸಂಗೀತ ದೇವಯಾನಿನ, ಬಾ ದೇವಯಾನಿ ಹೋಗೋಣ, ಏಯ್ ಅಜಿತ ಅವಳು ರೆಸ್ಟ್ ತಗೊಳ್ಳಿ, ಅಲ್ಲೇ ಕೂತಿರು ನೀನು ಅಂತೇಳಿ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡೋಗಿ ದೇವಯಾನಿ, ಇದ್ರ ಹಿಂದೆ ನಿನ್ನ ಕೈವಾಡ ಇಲ್ಲ ತಾನೇ? ಅದಕ್ಕೆ ದೇವಯಾನಿ ಹೇಳ್ತಾಳೆ, ಏನು ಸಂಗೀತ, ನೀನು ನಿನ್ನ ಮಗ ಅನುಮಾನಿಸೋ ರೀತಿನಲ್ಲಿ ಅನುಮಾನಿಸ್ತೀಯಲ್ಲ, ಅವನು ಅನುಮಾನ ಪಡ್ತಾ ಇದ್ದಾನೆ ನನ್ನನ್ನು. ಸಂಗೀತ ಹೇಳ್ತಾಳೆ, ನನ್ನ ಮಗ ಅನುಮಾನ ಪಡ್ತಾ ಇರೋದು ನಿಜ ಆಗಬಾರ್ದು ಅಂತಲೇ ದೇವಯಾನಿ ನಾನು ಬಯಸ್ತಾ ಇರೋದು, ನಿಜ ಹೇಳು. ಅಷ್ಟರಲ್ಲಿ ಅಜಿತು ಕೂಡ ಬರ್ತಾನೆ, ಹೇಳಿ ಅತ್ತೆ ನಿಜ ಹೇಳಿ, ಇದರಲ್ಲಿ ನಿಮ್ಮ ಕೈವಾಡ ಇಲ್ಲ ತಾನೇ? ದೇವಯಾನಿ ಹೇಳ್ತಾಳೆ, ಕೇಳು ಅಜಿತ, ಸ್ಪಷ್ಟವಾಗಿ ಕೇಳ್ಕೊ ಅಂತ ಹೇಳಿ ಅವತ್ತು ನಡೆದಿರ್ತಕ್ಕಂಥ ಘಟನೆ ಎಲ್ಲ ಹೇಳ್ತಾಳೆ. ಬ್ಯಾಟ್ರಿ ಬಿಟ್ಟಿದ್ದು, ಮತ್ತು ಕಿಟಕಿ ಕಡೆಗೆ ಯಾರು ಎಸ್ತಿದ್ದು, ಸ್ಟೋರ್ ರೂಮ್ ಕಡೆ ಹೋಗೋಗಿ ಮಾಡಿದ್ದು, ಅದೆಲ್ಲ ವಿವರಿಸಿ ಹೇಳ್ತಾಳೆ. ಸರಿ, ಜೊತೆನಲ್ಲಿ ಬರ್ತಾರೆ. ಬಂದ್ಬಿಟ್ಟು, ಅಲ್ಲ ಅತ್ತೆ, ಇದರಲ್ಲಿ ಯಾರ ಕೈವಾಡ ಇದೆ? ನಮ್ಮ ಮನೆಗೆ ಯಾರೋ ಹೊಸ್ದಾಗಿ ಬಂದಿದ್ದಾರೆ, ಏನಾದರೂ ಇವನು ವಾಚ್ಮೆನ್ನು, ವಾಚ್ಮೆನಿಗೆ ಗೊತ್ತಿರಬೇಕಲ್ವಾ? ಅಷ್ಟರಲ್ಲಿ ಸಿಗರೇಟಿನ ತುಂಡು ಸಿಕ್ಬಿಡ್ತದೆ. ಇದು ಯಾರಿದು ಇತ್ತೀಚೆಗೆ ಈಗ ಸೇದಿ ಎಸ್ತೋಗಿದ್ದಾರೆ, ಯಾರಿರ್ಬೋದು, ಯಾರೋ ಬಂದಿದ್ದಾರೆ, ವಾಚ್ಮನ್ ಏನಾದರೂ ಮಾಡಿದಾನೆ ಈ ಕೆಲಸನ ಅಂತೇಳಿ ವಾಚ್ಮನ್ ಕರಿತಾನೆ. ವಾಚ್ಮನ್ ಕರೆದಾಗ ಅವನು, ಇಲ್ಲ ಸರ್ ನನಗೆ ಸ್ವಲ್ಪ ನಿದ್ದೆ ಬರ್ತದೆ ಅಂತೇಳಿ ರಾತ್ರಿ ಡ್ಯೂಟಿ ಅಲ್ವಾ, ಟೀ ಕುಡಿಯೋಕ್ಕೆ ಅಂತ ಪಕ್ಕಕ್ಕೆ ಹೋಗಿದೆ. ಅಜಿತ್ ಕೇಳ್ತಾನೆ, ಏನು ಸಿಗರೇಟ್ ಏನಾದರೂ ಸೇದ್ತೀಯಾ? ಅದಕ್ಕೆ ವಾಚ್ಮನ್ ಹೇಳ್ತಾನೆ, ಇಲ್ಲ ಸರ್ ನಾನು ಯಾವ ಸಿಗರೇಟ್ನೂ ಸೇದಲ್ಲ, ನನಗೆ ಅಭ್ಯಾಸನೇ ಇಲ್ಲ, ಟೀ ಹುಚ್ಚಷ್ಟೇ. ಅಜಿತ್ ಹೇಳ್ತಾನೆ, ನೀನು ಎಂದು ಈಗ ಬಿಟ್ಟು ಹೋಗ್ಬಾರ್ದು, ಬೇಕಂದರೆ ಮನೇಲಿ ಮಾಡಿಸ್ಕೊಂಡು ಕುಡಿ.
ಸರಿ, ದೇವಯಾನಿ ಜೊತೆ ಚರ್ಚೆ ಮಾಡ್ತಾನೆ, ಯಾರಿರ್ಬೋದು ಯಾರಿರ್ಬೋದು ಅಂತೇಳಿ. ಅಜಿತ್ ಆ ಕಡೆ ಹೋಗ್ತಾನೆ, ಭೂಮಿ ಹತ್ರ ಮತ್ತೆ ವಿಚಾರಣೆ ಮಾಡ್ತಾನೆ, ಹೇಳು ಹೇಳು ಅಂತ. ಅವಳು ಏನು ಮಾಡಿದ್ರು ಬಾಯಿ ಬಿಡೋದೇ ಇಲ್ಲ. ದೇವಯಾನಿ ಬಂದಿದ್ದು ಅಶ್ವಿನಿನ ರೂಮಿಗೆ ದರ ದರ ಎಳ್ಕೊಬಂದು ಅವಳು ಅಶ್ವಿನಿ ಕೇಳ್ತಾಳೆ, ಯಾಕೆ ಮೇಡಮ್ ಯಾಕೆ ಹಿಂಗೆ ಕರ್ಕೊಬರ್ತೀರಾ? ದೇವಯಾನಿ ಹೇಳ್ತಾಳೆ, ಇದರಲ್ಲಿ ನಿನ್ನ ಕೈವಾಡನೇ ಇರೋದು, ನೀನು ಭೂಮಿನ ಕೂಡಾಕ್ಬಿಟ್ಟು ಅವಳಿಗೆ ಪಾಯ್ಸನ್ನು ಹೊಗೆ ಎಲ್ಲ ಕೊಡಿಸಿ ಅದು ನನ್ನ ಮೇಲೆ ಬರಬೇಕು, ನನ್ನ ಜೈಲಿಗೆ ಹೋಗಬೇಕು, ನೀನು ಈ ಆಸ್ತಿ ಹೊಡ್ಬೇಕು ಅಂತ ಪ್ಲ್ಯಾನ್ ಮಾಡಿದೀಯೇನೆ, ಇದೆಲ್ಲ ನಡೆಯೋದಿಲ್ಲ ಅಂತ ಚಟೀರ್ ಚಟೀರ್ ಅಂತ ಕೆನ್ನಕ್ಕೆ ಚೆನ್ನಾಗಿ ಬಾರ್ಸಾಕ್ತಾಳೆ ಅಲ್ಲೇನು ದೇವಯಾನಿ ಅಶ್ವಿನಿಗೆ. ಅಷ್ಟರಲ್ಲಿ ಅಪ್ಪು ಬರ್ತಾಳೆ, ಯಾಕತ್ತೆ ಅಂತಿದ್ದಾಗೇ ಏನು ಹೇಳು ಅಪ್ಪು ಅಂತ ಜೋರಾಗಿ ಅಂತಾಳೆ. ಅಲ್ಲತ್ತೆ ಯಾಕೆ? ಅಲ್ಲ, ಅಶ್ವಿನಿ ಏನು ಮನಸ್ವಿನಿ ಏನಾದರೂ ಭೂಮಿನ ಕೂಡಾಕಿದ್ಲ ಅಂತ ವಿಚಾರಿಸ್ತಾ ಇದ್ದೆ. ಅಷ್ಟರಲ್ಲಿ ಅವಳು ಕಣ್ಮಿಟಕ್ಸ್ಬಿಡ್ತಾಳೆ ಅಪ್ಪು ಕಡೆಗೆ. ಅಪ್ಪು ಇದೆ, ಇಲ್ಲ ಅತ್ತೆ, ಛೇ ಪಾಪ ಅವಳಂಗೆ ಮಾಡೋಕ್ಕೆ ಸಾಧ್ಯನಾ, ನನ್ನ ಜೊತೆನೇ ಇದ್ಲು ಅತ್ತೆ. ಅದು ದೇವಯಾನಿ, ಹೌದಾ ನಿನ್ನ ಜೊತೆನೇ ಇದ್ಲು, ಯಾರು ಮಾಡಿರ್ಬೋದು ಈ ಕೆಲಸನ, ಹಾಗಿದ್ರೆ ಭೂಮಿ ಹೇಳ್ತಾ ಇರ್ಲಿಲ್ವಾ ಅತ್ತೆ ಅಂತ. ಹೌದಲ್ವಾ, ಭೂಮಿ ಹೇಳ್ತಾ ಇದ್ಲು. ಸರಿ, ಈ ಕಡೆ ಭೂಮಿ ಬರ್ತಾಳೆ, ಸಿಗ್ತಾಳೆ ಎದುರಾಗಿ ಅಶ್ವಿನಿ, ನಿಂತ್ಕೋ, ನನ್ನನ್ನು ಕೂಡಾಕಿ ಪಾಯ್ಸನ್ ಹೊಗೆ ಬರ್ಸಿ ಸಾಯ್ಸಕ್ ಮಾಡಿದ್ದ, ನಿನಗಿದೆ ಕಣೆ, ನಿನಗೆ ಬಿಡೋದಿಲ್ಲ ಮಾತ್ರ, ನಿನಗೆ ಸರಿಯಾಗಿ ಮಾಡ್ತೀನಿ, ಇನ್ನೆಂದಾದರೂ ನೀನು ಈ ಥರ ನೀನು ಪ್ರಯತ್ನ ಪಟ್ಟು ನಾನು ಭೂಮಿ ಅಲ್ವಾ, ಭೂಮಿಯೊಳಗೆ ಊತ ಹಾಕ್ಬಿಡ್ತೀನಿ ನಿನ್ನ, ಹುಷಾರು ನನ್ನ ತಂಟೆಗೆ ಬಂದರೆ. ಹೆಂಗಿದೆ ಮೈಗೆ ನಿನಗೆ? ಯಾರ ಕೈಲಾದರೂ ಹೇಳಿದರೆ ನೀನು ಉಳ್ಗಾಲ ಇರ್ತಿರ್ಲಿಲ್ಲ, ನಿನ್ನ ಅಜ್ಜಿ ಸಾಹೇಬ್ರ ಕೈಲಿ ಹೇಳಿದರೆ ಸುಮ್ಮನೆ ಬಿಟ್ಟಿದ್ದೀನಿ ನಿನ್ನ, ಬಿಡೋದಿಲ್ಲ, ನಿನ್ನ ಮೇಲೆ ಒಂದು ಕಣ್ಣು ಇಟ್ಟಿರ್ತೀನಿ ಅಂತೇಳಿ ಸರಿಯಾಗಿ ಆವಾಜ್ ಹಾಕ್ತಾಳೆ. ನಾನೇನು ಮಾಡಿದ್ದೀನಿ ನಾನೇನು ಮಾಡಿದ್ದೀನಿ ಅಂತ ತಡವರಿಸ್ತಾಳೆ ಅಶ್ವಿನಿ. ಆದರೂ ಭೂಮಿ ಸರಿಯಾಗಿ ಏಟ್ಕೊ ಭೂಮಿ ವಿಚಾರಣೆ ನೋಡಿ ಎದ್ರೋಗ್ತಾಳೆ ಅಶ್ವಿನಿ. ಬಿಡೋದಿಲ್ಲ ಕಣೆ ನೀನು ಮಾತ್ರ, ಸರಿಯಾಗಿ ಬಲಿ ಹಾಕ್ತೀನಿ, ಭೂಮಿ ಒಳಗೆ ಕೂತಾಕ್ತೀನಿ ನೋಡು ಅಂತ ಹೇಳಿ ಹೇಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.